ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸಿದ್ದರಾಮಯ್ಯ ಸ್ವಾಮಿ ಅವರು ಬೀದರ್ ಜಿಲ್ಲಾ ಕೃಷಿ ಸಮಾಜದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅವರು ಎರಡು ಸಲ ಅಧ್ಯಕ್ಷರಾಗಿದ್ದು ಈಗ ಹ್ಯಾಟ್ರಿಕ್ ಸಾಧಿಸಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಸ್ವಾಮಿ ಅವರು ನಕಲಿ ಬೀಜಗಳ ಕುರಿತು ವಿವಿಧ ಕಂಪನಿಗಳ ವಿರುದ್ಧ, ಸರಬರಾಜು ಮಾಡುವ ಕಂಪನಿಗಳ ವಿರುದ್ಧ, ಬೀಜ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಪರಿಹಾರ ರೂಪದಲ್ಲಿ ರೈತರಿಗೆ ಅವರು ದಂಡ ಹಣವನ್ನು ಅವರು ಕೊಡಿಸಿದ್ದಾರೆ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಸ್ಮರಣೀಯ. ಸಿದ್ದರಾಮಯ್ಯ ಸ್ವಾಮಿ ಮಾತನಾಡಿ, ಹಿಂದೆ ನಾವು ಅಧ್ಯಕ್ಷರಾಗಿದ್ದ ಈಗಿನಿಂದಲೇ ರೈತರ ಅಭಿವೃದ್ಧಿಗಾಗಿ ಪ್ರಗತಿಗಾಗಿ ಶ್ರಮಿಸುತ್ತೇನೆ, ರೈತರಿಗೆ ಹಿತರಕ್ಷಣೆ ನಾನು ಕಾಯುತ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸಿದ್ದರಾಮಯ್ಯ ಸ್ವಾಮಿ ದಮನ ಪತ್ರಿಕೆ ಸಂಪಾದಕರು ಸಹ ಆಗಿದ್ದಾರೆ. ಬನ್ನಿ, ಸಿದ್ದರಾಮಯ್ಯ ಸ್ವಾಮಿ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. ನಮಸ್ಕಾರ.
ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ನನಗೆ ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಳು ತಾಲೂಕದಲ್ಲಿ ಅಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿಗಳಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇದು ಎಲೆಕ್ಷನ್ನು ತೋಲ್ ನಮ್ಗೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು, ಏನು ಹೆಂಗಾಯ್ತದೋ ಏನಾಯ್ತು ಅಂತೇಳಿ. ಅದ್ರ ಕಡೆಯಿಂದ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ರಾಜ್ಯ ಪ್ರತಿನಿಧಿ ನನಗೆ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ಎಲ್ಲರಿಗೂ ಧನ್ಯವಾದವು. ಈಗ ಕರ್ನಾಟಕ ಪ್ರದೇಶ ಕೃಷಿ ಸಮಾಜ ವತಿಯಿಂದ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಈಗ ನನಗೆ ಮುಂದೆ ಬರುವ ದಿನದಲ್ಲಿ ಈಗ ನಾ ಅಧ್ಯಕ್ಷ ಆಗೀನಿ, ನನಗೆ ಏನಾರ ಮಾಡ್ಬೇಕೆಂಬುದೊಂದು ಛಲ ಇದೆ. ನನ್ನ ಪೀರಿಯಡ್ನಲ್ಲಿ ಬೀದರ್ ಜಿಲ್ಲಾ ಇದು ಕಟ್ಟಡ ಮಾಡಿದೆ, ಡಿಸ್ಟಿಕ್ ಕೃಷಿ ಸಮಾಜ ಕಟ್ಟಡ ಮಾಡಿದೆ. ಈಗ ಎಲ್ಲ ತಾಲೂಕದಲ್ಲಿ ಕಟ್ಟಡ ಇಲ್ಲ. ಎಲ್ಲ ತಾಲೂಕಿನಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡ್ಬೇಕಂತ ನನ್ನ ಅಪೇಕ್ಷೆ ಇದೆ ಮತ್ತು ಅದು ನಾನು ಮಾಡಿ ತೋರಿಸ್ತೀನಿ. ಮತ್ತು ಎರಡನೇದಾಗಿ ಈ ಇವತ್ತಿನ ಬಿ ಎಸ್ ಎಸ್ ಕೆ ಸಹಕಾರ ಸಕ್ಕರೆ ಕಾರ್ಖಾನೆ ಇನ್ನು ಮಾರಾಟಕ್ಕೆ ಬಂದದ, ಇನ್ನು ಮೊನ್ನೆ ಹರಾಜಾಗಿತ್ತು. ಅದ್ರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ತಿಳ್ಕೊಂಡು ಮುಂದೆ ಬರೋ ದಿನದಲ್ಲಿ ಆ ಫ್ಯಾಕ್ಟ್ರಿಯನ್ನು ಹ್ಯಾಂಗೆ ಉಳಿಸ್ಬೇಕಂತೇಳಿ ನಾನು ಕರ್ನಾಟಕ ಪ್ರದೇಶ ಕೃಷಿ ಸಮಾಜ ವತಿಯಿಂದ ನಮ್ದೆಲ್ಲ ಡೈರೆಕ್ಟರ್ಸು ಅಧ್ಯಕ್ಷರನ್ನು ಕೂಡಿ ಅದ್ರ ಮುಂದೆ ಹೆಂಗೆ ಉಳಿತಾ ಉಳಿಸ್ಬೇಕಂತಕ್ಕಂಥ ಒಂದು ಚಿಂತನೆ ಮಾಡಿ ನಾವು ಆ ಆ ಬಿ ಎಸ್ ಎಸ್ ಕೆ ಫ್ಯಾಕ್ಟ್ರಿನ ಉಳಿಸ್ಬೇಕಂತೇಳಿ ನಾನು ಆದಷ್ಟು ನನ್ನ ಪ್ರಯತ್ನ ಮಾಡ್ತೀನಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ.